ಸರ್ ನಮಸ್ತೆ. ಈ ನಕ್ಷೆ ರೋಡ್ಗೆ ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ ಎರಡು ಎಕರೆ ಮೂವತ್ತು ಗುಂಟೆ ಜಾಗ, ಎರಡು ಎಕರೆ ಮೂವತ್ತು ಗುಂಟೆ ಜಾಗ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ. ಒಂದು ಬೋರ್ ಐತೆ ನೋಡಿ, ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ. ಟೀಕ್ ಮರಗಳಿವೆ, ಟೀಕ್ ಮರಗಳಿವೆ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಯಿಂದ ಮುಕ್ಕಾಲು ಕಿಲೋಮೀಟ್ರು ಮೊಡ್ ರೋಡು, ಮುಕ್ಕಾಲು ಕಿಲೋಮೀಟ್ರು ಮೊಡ್ ರೋಡು. ಒಂದೇ ಪ್ಲಾಟ್ ಆಗೈತೆ ಜಾಗ, ರೆಡ್ ಸಾಯಿಲು. ಬೋ ಸುತ್ತ ಬೌಂಡ್ರಿ ಫಿಕ್ಸ್ ಮಾಡಿ ಫೆನ್ಸ್ ಹಾಕಿ ಬೌಂಡ್ರಿ ಫಿಕ್ಸ್ ಆಗಿದೆ. ಬೋರಲ್ಲಿ ಒಳ್ಳೆ ನೀರಿದೆ. ಎರಡು ಎಕರೆ ಮೂವತ್ತು ಗುಂಟೆ ಜಾಗ. ಮಳವಳ್ಳಿಯಿಂದ ಜಾಗಕ್ಕೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ. ಗ್ರಾಮ ನಕ್ಷೆಗೆ ಇರುವಂಥ ರೋಡ್ ಇದು. ವಿಲೇಜ್ ಮ್ಯಾಪಲ್ಲಿ ರೋಡ್ ಐತೆ, ವಿಲೇಜ್ ಮ್ಯಾಪಲ್ಲಿ ರೋಡ್ ಐತೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಕೆಂಪು ಭೂಮಿ, ರೆಡ್ ಸಾಯಿಲು ಭೂಮಿ, ರೆಡ್ ಸಾಯಿಲ್. ತೆವರಿ ಸುತ್ತ ಟೀಕ್ ಹಾಕಿದ್ದಾರೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಎರಡು ಎಕರೆ ಮೂವತ್ತು ಗುಂಟೆ. ಸುತ್ತ ಫೆನ್ಸ್ ಆಗಿ ಗೇಟ್ ಹಾಕಿದ್ದಾರೆ. ಒಂದು ಬೋರ್ ಐತೆ. ಸರ್ಕಾರದಿಂದ ಹನಿ ನೀರಾವರಿ ಮಾಡಿದ್ದಾರೆ. ಗೌರ್ಮೆಂಟಿಂದ ಹನಿ ನೀರಾವರಿ ಸಹ ಮಾಡಿದ್ದಾರೆ ಜಾಗಕ್ಕೆ. ಸರ್ಕಾರದಿಂದ ಹನಿ ನೀರಾವರಿ ಮಾಡಿರೋ ಲ್ಯಾಚ್ ಇದು, ಪೈಪು ಪೈಪ್ಲೈನ್ ಆಗಿರೋದು ಸರ್ಕಾರದಿಂದ ಹನಿ ನೀರಾವರಿ ಮಾಡಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.